ಗಪದ ಸ ಸ ಸ ಗಪದ.
ಬೇಡಪ್ಪ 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 ಇಲ್ಲ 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 ಇಲ್ಲ. ಇದೇನು ಮರೆ ಕನಸು ಮರೆ? ಯಪ್ಪ, ಇದನ್ನ ಡಸ್ಕೊಂಡಿತ್ತಲ್ಲ ಯಪ್ಪ ನಂದು. ಯಪ್ಪ, ನನ್ನ ಯಾರೋ ನೋಡಿದಂಗಾತಲ್ಲ. ಅಪ್ಪ, ನಾ ಅಂಜೆ ಬಿಟ್ಟಿದ್ನಿ ಅಪ್ಪ. ಅಪ್ಪ, ಅಂಜೆ ಬಿಟ್ಟಿದ್ ನಾಂಕ್ರು. ಇದನ್ನ ಡಸ್ಕೊಂಡಿತ್ತಲ್ಲ ಯಪ್ಪ ನಂದು. ಅಯ್ಯಪ್ಪ, ಯಾರೋ ನೋಡಿದಂಗಾತಲ್ಲ ಯಪ್ಪ ನನಗೆ. ವಾ, ನಾನು ಎದಿನ ಡಸ್ಕೊಂತಲ್ಲ ಮರ್ಯ. ಅಯ್ಯಪ್ಪ, ನನಗೇನು ಹುಚ್ಚಿಗೆ ಹಿಡ್ದತ್ತೀನಿ ಮರ್ಯ. ಇಟ್ಟು ಯಾಕೆ ಕಾಡಾಕತ್ತೈತೆ ನನಗೆ? ಕಾಡಾಕತ್ತೈತಲ್ಲ ಇದು. ಹ್ಞೂ, ಏನು ಇದು? ಏನಿದು ಅಚ್ಚುಕ್ ಕಿಚ್ಚುಕ್ ಏನೋ ಬಂದಂಗೆ ಆಗತ್ತೈತಲ್ಲ, ನನಗೆ ಕಾಡಾಕತ್ತೈತಿ ಏನಿದು? ಇಚ್ಚು ಕಣ್ಣು ಬಂದು ಹೋತು, ಇಚ್ಚು ಕಣ್ಣು ಹಿಂಗೆ ಬಂದ್ರ ಗತಿ ಮಾಡಿ ಹೊಳ್ಳಿ ಹೋತು. ಹಿಂಗ್ಯಾಕೆ ಅಂಜಿಕೆ ಬರತೈತೆ ಯಪ್ಪ ನನಗೆ? ಎಂದು ಅಂಜಿಕೆ ಬರ್ಲಾರ್ದು ಇವತ್ತು ಅಂಜಿಕೆ ಬರತೈತಲ್ಲ ಯಪ್ಪ. ಅದು ಕಲ್ಲಿಂದ ಅಂಜಿಕೆ ಬತ್ತು, ಈಗ ದೆವ್ವಿಂದ ಅಂಜಿಕೆ. ಇಲ್ಲಿ ಏನ್ರ ದೆವ್ವ ಐತೇನೋ ಯಪ್ಪ? ಯಪ್ಪ, ನಾ ಇಲ್ಲಿಂತ್ರ ಎದ್ದು ಓಡಕ್ಕೇನಪ್ಪ ನಾ. ಯಪ್ಪ, ಮತ್ತೆ ಕಡಿಮೆ ಬಂದಂಗೆ ಆತಲ್ಲ ಯಪ್ಪ. ಏನು ಮಾಡುದು ಈಗ? ಈಗ ದೆವ್ವ ಏನು ಕಾಡಾಕತ್ತಾವೋ? ಏನಿರ್ಬೋದು ಇದು ನನಗೆ ಇಟ್ಟು ಕಾಡಾಕ್ತಿದ್ದು?
ನೀ ನಾನು ನೀ ಬರ್ಲೆ ತಂದು ನಾನು ನಿನ್ನ ಮ್ಯಾಗ ಮಂತ್ರ ಮಾಡಿದ್ಯಾ? ಹಾಂ.
ಈ ಹಿಂಗೈತೇನೆ ಈ ಮ್ಯಾಟ್ರ. ಸ್ವಾಮಿಗಳ ತಲೆ ಹೋಗುನು. ಅವ ನೋಡಿದ್ರ ನಾನು ನಾನು ನೋಡಿದ್ರ ಅವ ಉರ್ಕೋತಾನ. ಹೆಂಗ್ರ ಕೈ ಕಾಲು ಬಿದ್ದು ಹೆಂಗ್ರ ಮಾಡೋನು, ಹೋಗಿ ಸ್ವಾಮಿಗಳ ತಲೆ ಪರಿಹಾರ ಮಾಡ್ಸ್ಕೊಂಬರೋಣಪ್ಪ. ಅವನು ಕೆಟ್ಟ ದೆವ್ವ ಅದು ಭಾಳ ಕಾಡಾಕತ್ತ ನನಗಂಕ್ರು. ಅವನ ಶಾಪನ ಮಾಡಾಕತ್ತೈತಿದ ನನಗೆ. ಹೋಗೋಣ ಅವನ ತಲೆ.
Run.
ವಾಹ್, ಹೋಸತೈತ ಬಂದ್ ಕೇಸಿ ನನ್ನ ಮಂತ್ರವಾದಿ ಜಾದು ಯಾರ ನಂಬಲ್ಲಿ ಯಾರ. ಈ ಸತ ಬರಲಿ ಅವ್ನು ಮಾಡ್ತೀನಿ. ಅವನ್ನೆಲ್ಲ ಬರಲಿ ಬರಲಿ ಅವ ನಾ ಮಾಡತ್ತೀನಿ ಅವನು ಬರಲಿ, ಗೊತ್ತೈತೆ ಎಲ್ಲ ಮಾಡ್ತೀನಿ. ಯಾರೂ ನಂಬಲ್ಲ ಯಾರು ನಾನು. ಅವ ಬರಲಿ, ಅವಾಗ ನಂಬತ್ತೀನಿ ಒಟ್ರಿಗೆ. ಬರಲಿ ಅವ, ಅವಾಗ ಬರಲಿ.
ಸ್ವಾಮೀಜಿ ನಮಸ್ಕಾರ ರೀ.
ಅಲ್ಲ ಮಗನ, ಹೊಳ್ಳಿ ಬಂದೀನಿ. ಹಾಂ, ಬಂದಿ ಹೊಳ್ಳಿ.
ಸ್ವಾಮಿಗಳ ಮನೆ ಮಾಡಿದ್ದ ನಿಮ್ಮ ನಮಗೆ ಈಗ ಭಾಳ ಕಾಡ್ಸಾಕತ್ತಾವ್ರಿ ದೆವ್ವ ಅದು. ಅದಕ್ಕೆ ರೀ ಇದು ಈ ಸಲ ತಪ್ಪಾತ್ರಿ, ಕಾಲು ಮುಗಿತೀನಿ ರೀ. ಇದೊಂದು ಸಲ ಪರಿಹಾರ ಮಾಡಿಕೊಟ್ಟು ಬಿಡ್ರಿ, ನಿಮಗೆ ಕಾಡ್ಸೋದಿಲ್ಲ ರೀ ಇನ್ನೊಮ್ಮೆ ಹಂಗೆ. ತಪ್ಪಾತ್ರಿ ಸ್ವಾಮಿಗಳ.
ನಿನ್ನ ಸುಮ್ಮ ಬಿಡಾಕತ್ತೀನಿ, ಏನೈತಿ ಬಡ ಬಡ ಕೇಳ್ಕೊಂಡು ಹೋಗ.
ಆಯ್ತು ರೀ ಸ್ವಾಮಿಗಳ. ಅಲ್ರಿ ಸ್ವಾಮಿಗಳ, ನಾನು ನಾನು ನಮ್ಮ ಮನ್ಯಾಗ ಮಕ್ಕೊಂಡಿದ್ದೀನಿ ರೀ. ಅವಾಗ ಒಂದು ಕನಸು ಬಿತ್ತು ರೀ. ಕನಸು ಬೀಳೋಣ ಎದ್ದೀನಿ ರೀ. ಹೇಳೋಣ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಯಾರೋ ಹೋದಂಗೆ ಆಗಕತ್ತೈತೆ ರೀ ಸ್ವಾಮಿಗಳ. ರೀ ಸ್ವಾಮಿಗಳ, ಒಂದಿಟ್ಟು ಕೂತು ಯೋಚನೆ ಮಾಡಿದ್ದೀನಿ ರೀ. ಅವಾಗ ಯೋಚನೆ ಮಾಡ್ಕೋತ ಮಾಡ್ಕೋತ ನೀವು ನೆನ್ಪಿಗೆ ಬಂದ್ರಿ. ಅವಾಗ ನೀವು ನೆನ್ಪಿಗೆ ಬರ್ನ ಆಗ ನಿಮ್ಮ ತಲೆ ಹೋಗಿ ಬರ್ಬೇಕಂತ ಬಂದೀನಿ ರೀ ಈ ಕಡೆ.
ನೀ ನಾನು ನೀ ಬರ್ಲೆ ತಂದು ನಾನು ನಿನ್ನ ಮ್ಯಾಗ ಮಂತ್ರ ಮಾಡಿದ್ಯಾ. ಹಾಂ, ಯಾಕಂದ್ರೆ ನಾ ತೆಗಿತೀನಿ ಈಗ. ನೀ ನಾನು ನಾ ಏನು ಹೇಳ್ತೀನಿ ನನ್ನ ಕೇಳ್ಬೇಕು ನೀ. ಹಾಂ, ನಾ ಹೇಳಿದ್ ಕೇಳಿದ್ರೆ ಅಟ್ಟ ತೆಗಿತೀನಿ, ಇಲ್ಕ ತೆಗಿದಿಲ್ಲ.
ಅಲ್ರಿ ಸ್ವಾಮಿಗಳ, ನೀವು ಹೇಳಿದ್ ನಾ ಎಲ್ಲ ಮಾಡ್ತೀನಿ ರೀ. ನನಗೆ ಅವು ಎಲ್ಲ ಕಾಡು ಎಲ್ಲ ತೆಗೆದು ಬಿಡ್ರಿ. ನೀವು ಹೇಳಿದ್ದು ಎಲ್ಲ ಮಾಡ್ತೀನಿ ರೀ ನಾನು ರೀ. ಇಲ್ಲಿ ಸ್ವಾಮಿಗಳ, ನೀವು ಹೇಳಿದ್ದೆಲ್ಲ ಮಾಡ್ತೀನಿ ರೀ ನಾನು ರೀ. ಅದನ್ನೊಂದು ಪರಿಹಾರ ಮಾಡಿಬಿಡ್ರಿ ನನಗೆ. ಅವು ಕಾಡುದೊಂದು ಅದನ್ನೊಂದು ಪರಿಹಾರ ಮಾಡಿಬಿಡ್ರಿ ನನಗೆ.
ತಡಿ ಮಾಡ್ತೀನಿ. ಓ ಹ್ಞೂ, ನಿನ್ನ ಕೈಯಾಗ ಏನೈತಿ ಈಗ?
ಈ ಮುರ್ಕ ಕತ್ರಿ ಬಿಟ್ರೆ ಇದೊಂದು ಏನೂ ಇಲ್ಲ ನೋಡ್ರಿ ನನ್ನ ತಲೆ.
ಹ್ಞೂ, ಹಾಕದನ.
ತಗೋರಿ ಮುರ್ಕ ಕತ್ರಿ ರೀ.
ಗಾಯಿ ಓಂ ಗಾಯಿ.
ಊಲ್ ಬಿಡಂಗ್. ಆಯಾಮಿ ಆಹಾಯಾಮಿ ಆಯಾಮಿ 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 ಆಹಾಯಾಮಿ ಆಹಾಯಾಮಿ ಆಹಾಯಾಮಿ. ಲೇ, ನೀ ಯಾಕೆ ಬರ್ತಿ? ನಿನ್ ಪಿಂಡಿ ಕೇಳಿದ್ನ.
ಆ
ಅಲ್ಲಿ ನಿನ್ ಪಿಂಡ ಹಾಕಲ್ಲ, ನಿನ್ ಪೀಡ್ಯಾಕ.
ಪೀಡ್ಯಾಕ
ಹಾ,
ಏನು ಮಾಡಿದ್ರಿ ಇದು? ಎಷ್ಟು ಸಣ್ಣ ಮಾಡಿದ್ರಲ್ಲ ಬಾಳೆಕಾಯಿ ಹೋಗಿ. ಇಬೆ ಇಬ ಬಾಳೆಕಾಯಿ ಬಾದಾಮಿಕಾಯಿ ಮಾಡಿದ್ರಿ. ಏನು ಪಾಡ್ ಮಾಡಿದ್ರಿ ಸಂಗೊಳ ನೀವು? ಭಾರಿ ಪಾಡ್ರಿ ನಿಮ್ದು. ನಿಮ್ಮ ಪಾಡ್ ಕೇಳಿ ನಮಗೆ ಮನಸ್ಸಿಗೆ ಭಾರಿ ಆತ್ರಿ.
ನಿನ್ ತೋಳ್ ನೋಡಿ.
ಸಂಗೊಳ ನಿಮ್ಮ ಪಾಡ್ ನೋಡಿ ನಾ ಧನ್ಯ ಅದನ್ರಿ, ಧನ್ಯ.
ಧನ್ಯ ಯಾಕಕ್ಕಿ? ದೀಪ ಆಗಲ್ಲ,
ದೀಪ ಅಲ್ರಿ,
ದೀಪ ಅಲ್ಲ, ದೀಕ್ಷೆ ಆಗ.
ನಾವ್ ಅಲ್ರಿ, ಅದು ಆಗೋದಿಲ್ರಿ ನಾನ್ರಿ.
ಈ ಬಲೆ ಮೇಲೆ ಆಗ್ತು ಕಡಿಕ ತಿನ್ನಿದನ್.
ಇದು ಪ್ರಸಾದ ಐತ್ರಿ ಇದು ರೀ.
ಹೌದಾ? ಇದನ್ನ ತಿನ್ನ, ಇದನ್ನ ನುಂಗ, ಇದನ್ನ ಪಸ ತಗೊಂಡ ನುಂಗ. ಅಕಸ್ಮಾತ್ ಕಚ್ ಕಚ್ ತಿಂದೆ ಅನ್ಕೋ, ನಾ ಆದಷ್ಟು ಹೆಚ್ಚು ಕಾಡ್ತಾವ. ನುಂಗಿದ್ರ ನೀನು ಎಲ್ಲ ಸರಿ ಆಕ್ಕವು.
ಕೊಡ್ರಿ ಸಂಗೊಳ. ಹೆಂಗೆ ನುಂಗ್ಲಪ್ಪ ಇದನ್ನು, ಎಷ್ಟು ದೊಡ್ಡದೈತಿ ಹೆಂಗೆ?
ಏಯ್, ನುಂಗ ಅದನ್ನ.
ಆ ನುಂಗ್ತೀನಿ ನುಂಗ್ತೀನಿ. ಏನಾಗುತ್ತೋ ಯಪ್ಪ ಇದು, ಹಿಂತ ಪುರಿ ಎದಿ ಬ್ಯಾನ್ ಆಗಕತ್ತಲ್ಲ ಸ್ವಾಮಿಗಳ. ಹಿಂಗೆ ಯಾಕೆ ಆಗತೈತ್ರಿ ನನಗೆ? ಇದು ಕೊಡ್ರಿ.
ನಿಂದ್ರ ನಿಂದರ, ಸ್ವಲ್ಪ ನಿಂದರ.
ಸ್ವಾಮಿಗಳ ಇದೇನ್ರಿ ವಿಚಿತ್ರ, ಹೊಟ್ಟೆಗೆ ಹೋಗಿದ್ದು ಬದಾಮಿ, ಈ ಹೊರಗೆ ಬಂದಿದ್ದು ಬಾಳೆಹಣ್ಣ. ಇದು ಹೆಂಗೆ ವಿಚಿತ್ರ ಆತ್ರಿ ನನಗೆ?
ಮೊದಲ ಕಷ್ಟ ಇತ್ತ, ಅದಕ್ಕ ಬದಾಮಿ. ಈ ಕಷ್ಟ ಹೊತ್ತು ಅದಕ್ಕ ಬಾಳೆಹಣ್ಣ.
ಸ್ವಾಮಿಗಳ ನಮ್ದೆಲ್ಲ ಈಗ ಕಷ್ಟ ಪರಿಹಾರ ಆತಿಲ್ರಿ.
ಈಗೆಲ್ಲ ಪರಿಹಾರ ಆತ, ನಾನು ದಕ್ಷಿಣ ಕೊಡಪ್ಪ ನೀ.
ಎಲ್ಲಿ ರೊಕ್ಕ ತಂದಿಟ್ನು ಯಪ್ಪ ಇವ, ಎಲ್ಲಿ ದಕ್ಷಿಣ ಕೊಡ್ಬೇಕು ಇವಂಗ? ಇದಾಗ ಒಂದು ರೂಪಾಯಿನೂ ಇಲ್ಲ, ಏನು ಮಾಡೋದೀಗ? ಹಾಂ, ಒಂದು ಐಡಿಯಾ ಬತ್ತವ ನಮ್ಗಳ. ಒಂದಿಟ ಇಲ್ಲ ಹೊರಗೆ ಕೆಲಸ ಐತಿ, ಹೊಳ್ ಬರ್ರಿ.
ಏಯ್, ಎಲ್ಲಿ ಹೊಂಟಿ? ಸುಮ್ಮಿಲ್ಲ, ದಕ್ಷಿಣ ಇಟ್ಟು ಹೋಗ. ಇರ್ಲಿಕ್ಕ ನೀನು ಬದಾಮಿನ್ಯಾಗ ಮು ಬದಾಮಿ ಎಲಿ ಒಳಗೆ ನೀನು ಮುಚ್ಚಿ ಗಪ್ಪ ಮಾಡಿಬಿಡ್ತೀನಿ.
ತಮ್ಗಳ ಅಂತೇಳಿ ಒಂದು ರೂಪಾಯಿನೂ ಇಲ್ರಿ ತಮ್ಗಳ, ಕಾಲು ಬೀಳ್ತೀನಿ ರೀ ತಮ್ಗಳ, ಅಂತೇಳಿ ಒಂದು ರೂಪಾಯಿ ಇಲ್ರಿ, ಬಿಟ್ಟು ಬಿಡ್ರಿ ನಾನು.
ಯಾಪ್ರಿ, ಈಗ ನೋಡಿದ್ರ ಫಸ್ಟ್ ಏನು ಬೌಡಿಗೆ ಆಗಿಲ್ಲ, ಇವ ನೋಡಿದ್ರೆ ಒಂದು ರೂಪಾಯಿ ಇಲ್ಲ ಅಂತಾನ. ಏನು ಮಾಡ್ಲಿಯಪ್ಪ, ಪೌಂಡಿಗೆ ಸತ್ಯಕ್ಕಾಗಿಲ್ಲ, ನೋಡ್ತಾರೆ ಒಂದು ಇಲ್ಲ ಅಂತಾನ, ಏನು ಮಾಡಲಿ? ಹ್ಞೂ ಹ್ಞೂ ಹ್ಞೂ
ಆಯ್ತಿಲ್ಲ.
ಹ್ಞೂ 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 ಹ್ಞೂ. ಹಂಗ್ಯಾಕೆ ಮಾಡತ್ತಿ ಅಲೇ?
ಮಂಗೆ ನಂಗೆ ತಿಂದ್ರಿ, ಮಂಗೆ ನಂಗೆ ತಿಂದು ನನ್ನ ಮ್ಯಾಲೆ ಹೋಗದ್ರಿ ಸಪ್ಪಿರಿ.
ನನಗ ಮಂಗ್ಯ ಅಂತ್ಯ ಅಲೇ? ಮಂಗ್ಯ ನನ್ನ ಮಗನ.
ಏ ನನಗ ಮಂಗೆ ನನ್ನ ಮಗನ.
ಏಯ್, ಸಿಗ್ತಿ ಮಗನ ನೀ, ನೀ ಸಿಗ್ತಿ, ನೀ ನನ್ನ ಕೈಯ ಸಿಕ್ಕರೆ ಉಳಿಯಂಗಿಲ್ಲ ಲೇ ನೀ. ಹೊಸ ಅಂಗಿ ಎಲ್ಲ ಇದು ಮಾಡಿಟ್ಟ ಬರ್ಲ. ಹ್ಞೂ
ತಪ್ಪಾತ್ರಿ ತಮ್ಗಳ ಹೊಡೆದಿದ್ದು, ಕ್ಷಮಿಸ್ರಿ.
ಇಲ್ಲ, ಎಲ್ಲಾರು ಎಲ್ಲರ್ಕಿದ ಕಾಮನ ಅದು ಎಲ್ಲ ಜಗಳ ನಡಿವು. ಒಂದು ವಿಷಯ ಹೇಳ್ತೀನಿ ಪಾಪ ನೀನು.
ಬರ್ರಿ.
ಹ್ಞೂ, ಎಲ್ಲ ಕಾಮನ್ ಅದ ಆಗೋದು, ಎಲ್ಲ ಕಾಮನ್ ಅದ.
ಹೋಗು ನೋಡ್ರಿ.
ನೀವು ಕೂಡ ಯಾರಿಗೂ ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಹಂಗೆ ನಮ್ಮ ಸಬ್ ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿ ಗಂಟೆ ಇರುವ ಟಣ್ಣ ಹೊಡೀರಿ. Bye, see you.